ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಇದು ಮುಂದುವರಿದ ಭಾಗ ಸ್ನೇಹಿತರೆ, ಫಸ್ಟ್ನೇ ಭಾಗ ಹಾಕಿದ್ದೀನಿ, ಅದನ್ನು ನೋಡಿ. ಇದು ನೆಕ್ಸ್ಟು ನಾವು ಮ್ಯಾಟ್ ತೊಗೊಂಡು ಮುಂದಕ್ಕೆ ಬಂದ್ವಿ. ಇಲ್ಲಿ ಚಿಪ್ಸ್ ಐಟಮ್ಸ್ ಇಟ್ಕೊಂಡಿದ್ರು, ಹಪ್ಪಳ ಸಂಡಿಗೆ ಅವನ್ನ ಇಟ್ಕೊಂಡಿದ್ರು. ಚೆನ್ನಾಗಿದ್ದು ಹಪ್ಪಳ ಸಂಡಿಗೆ ಅವೆಲ್ಲ ನೋಡಿದ್ವಿ, ಟೇಸ್ಟ್ ಎಲ್ಲ ಚೆನ್ನಾಗಿದ್ವು. ಆಮೇಲೆ ಮುಂದೆ ಇಲ್ಲಿ ಮೈಸೂರು ಅಗರಬತ್ತೀಸು, ಚಂದನ, ಆಮೇಲೆ ಸೆಂಟ್ ಬಾಟ್ಲು ಅವನ್ನೆಲ್ಲ ಇಟ್ಕೊಂಡಿದ್ರು, ಊದಿನ ಕಡ್ಡಿ ಇಟ್ಕೊಂಡಿದ್ರು. ನೆಕ್ಸ್ಟ್ ಮುಂದಕ್ಕೆ ಬಂದ್ವಿ, ಅಲ್ಲಿ ಗೋಬಿ ಮಂಚೂರಿದು ರೆಡಿ ಇದ್ವು. ಆಮೇಲೆ ರಾಗಿ ಸಂಡಿಗೆ ಅಂತ ಇದ್ವು, ಭಾಳ ಚೆನ್ನಾಗಿದ್ವು. ಅವು 100 ರೂಪಾಯಿಗೆ ಎರಡು ಹೇಳಿದರು, ನಾವು ಮೂರು ಮಾಡಿ 100 ರೂಪಾಯಿಗೆ ತೊಗೊಂಡ್ವಿ. ಒಂದು 3 ಪ್ಯಾಕೆಟು ಚೆನ್ನಾಗಿರುತ್ತೆ ಸ್ನೇಹಿತರೆ, ರಾಗಿ ಸಂಡಿಗೆ ಅಂತ. ಶುಗರ್ನರಿಗೆ ಭಾಳ ಚೆನ್ನಾಗಿ. ಒಂದು 3 ಪ್ಯಾಕೆಟ್ ತಗೊಂಡು ಮುಂದಕ್ಕೆ ಬಂದ್ವಿ. ಇಲ್ಲಿ ಮಕ್ಕಳಾಡೋ ಸಾಮಾನುಗಳು ತುಂಬ ಇದ್ವು. ನಂತರ ಇಲ್ಲಿ ಉಪ್ಪಿನಕಾಯಿಗಳು ಇಟ್ಕೊಂಡಿದ್ರು. ಕಂಚಿಕಾಯಿ ಉಪ್ಪಿನಕಾಯಿ, ನಲ್ಲಿಕಾಯಿ ಉಪ್ಪಿನಕಾಯಿ, ಬೆಟ್ಟದ ನಲ್ಲಿಕಾಯಿ ಉಪ್ಪಿನಕಾಯಿ, ಆಮೇಲೆ ಮಾವಿನಕಾಯಿದು, ನಿಂಬೆಹಣ್ಣಿಂದು, ಆಮೇಲೆ ಕರಂಡಿ, ಮೆಂತ್ಯ ಚಟ್ನಿ, ಎಲ್ಲ ಥರ ಉಪ್ಪಿನಕಾಯಿ ಇದ್ದವು. ನಾವು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದ್ವಿ ಕಂಚಿಕಾಯಿದ್ದು. ತುಂಬ ಉಪ್ಪು ಅಂದ್ರೆ ಉಪ್ಪಿತ್ತು. ತೊಗೊಂಡ್ಲಿಲ್ಲ ಸ್ನೇಹಿತರೆ, ಇಷ್ಟ ಆಗಲಿಲ್ಲ ನಮಗೆ. ಆಮೇಲೆ ಇಲ್ಲಿ ಬಳೆಗಳಿದ್ವು ಗಾಜಿನವು, 100 ರೂಪಾಯಿಗೆ ಎರಡು ಹೇಳಿದರು. ಚೆನ್ನಾಗಿದ್ವು, ಹುಡುಗಿಯರಿಗೆ ಇಟ್ಕೊಂಡು ಹೋಗೋಕ್ಕೆ ಚೆನ್ನಾಗೇ ಇದ್ವು. ಸಿಂಗಲ್ ಇಟ್ಕೊಂಡು ಹೋಗಕ್ಕೆ ಚೆನ್ನಾಗಿ ಚೂಡಿದಾರ್ಗಳಿಗೆ ಅದಕ್ಕೆಲ್ಲ. 100 ರೂಪಾಯಿಗೆ ಎರಡು ಹೇಳಿದರು, 50 ರೂಪಾಯಿಗೆ ಒಂದು. ಸಿಂಗಲ್ ಒಂದು ಕೊಡಲ್ಲ ಅಂತ ಹೇಳಿದರು, ಡಬಲ್ಲೇ ತೊಗೋಬೇಕು ಅಂದರು. ಆಮೇಲೆ ಮುಂದೆ ಬರ್ತಾ ಬರ್ತಾ ಇಲ್ಲಿ ಕರೆಂಟ್ ಐಟಮ್ಸ್ಗಳಿದ್ವು. ಮನೇಲಿ ಲೈಟಿಂಗ್ಸ್ ಬಲ್ಪ್ಗಳು ಹಾಕೋದು, ಆಮೇಲೆ ರಂಗೋಲಿ ಬಿಡಿಸೋದು, ಎಲ್ಲ ಪ್ಲೇಟ್ಗಳು, ಚಿತ್ರಗಳು ಇದ್ವು. ಆಮೇಲೆ ಬುಕ್ಸ್ಗಳಿದ್ವು, ಚಿತ್ರ ಬಿಡಿಸೋವು, ಕಲರ್ ಕಲರ್ ರಂಗೋಲಿ ಇತ್ತು. ಆಮೇಲೆ ರಂಗೋಲಿ ಹಾಕೋದು ಡಬ್ಬಿಗಳಿದ್ವು. ನಾನು ಆಲ್ರೆಡಿ ಅಲ್ಲೇ ತೊಗೊಂಡಿದ್ದೀನಿ ಸ್ನೇಹಿತರೆ. ಹಬ್ಬಗಳಿಗೆ ಹಾಕೋಕ್ಕೆ ಚೆನ್ನಾಗಿ ಇವು ರಂಗೋಲಿಗಳು. ಹಬ್ಬದಲ್ಲಿ ಬ್ಯುಸಿ ಇರ್ತೀವಿ, ಬೇಗ ಬೇಗ ರಂಗೋಲಿ ಹಾಕೋಕ್ಕಾಗಲ್ಲ. ಇಂಥವು ಒಂದೊಂದು ಇದ್ದರೆ ಮನೇಲಿ ಚೆನ್ನಾಗಿ ರಂಗೋಲಿ ಬಿಡ್ಸೋಕ್ಕೆ. ಆಮೇಲೆ ಮುಂದೆ ಬಂದ್ವಿ. ಇಲ್ಲಿ ಒಂದು ಟೀ ಶರ್ಟ್ ನೋಡಿದೆ ನನ್ನ ಮಗನಿಗೆ, ತುಂಬ ಚೆನ್ನಾಗಿತ್ತು ಅದು ಟೀ ಶರ್ಟು. ಸ್ವಲ್ಪ ದೊಡ್ಡ ಸೈಜ್ ಇತ್ತು, ಹಾಗಾಗಿ ಚಿಕ್ಕ ಸೈಜ್ ಕೇಳಿದೆ. ನೋಡಿದೆ, ಅವ್ರು ತೋರಿಸಿದ್ರು ಚಿಕ್ಕ ಸೈಜು, ಬಟ್ ಯಾಕೆ ಅದು ಇಷ್ಟ ಆಗಲಿಲ್ಲ. ನಾನು ಕೇಳಿದ ಕಲರ್ ಕೊಡಲಿಲ್ಲ.
ನಾ ಈಗ ಇದೇ ಥರ ಡಿಸೈನ್ ಕೇಳಿದರು ಅವರು ಇಲ್ಲ ಅಂತ ಅಂದರು. ತೋರಿಸಿದ್ರು ಒಂದೆರಡು ಬೇರೆವು, ಯಾಕೋ ನನಗೆ ಇಷ್ಟ ಆಗಲಿಲ್ಲ, ಕಲರ್ ಬೇರೆ ಇರಲಿಲ್ಲ, ಹಂಗಾಗಿ ಬೇಡ ಅಂತ ಸುಮ್ಮನಾದೆ. ಆಮೇಲೆ ನನ್ನ ಮಗ ಉದ್ದನ್ ತೋಳಿಂದ ಅಂಗಿ ಹಾಕ್ಕೊಳ್ಳೋದಿಲ್ಲ ಜಾಸ್ತಿ. ಆಮೇಲೆ ಅದನ್ನು ನೋಡಿ ಹೊರಗಡೆ ಬಂದ್ವಿ ಸ್ನೇಹಿತರೆ, ಎಲ್ಲ ಮುಗಿಸ್ಕೊಂಡು. ಅಷ್ಟೊತ್ತಿಗೆ ನಮ್ಮ ಬ್ರದರು ಬರ್ತಾಯಿದ್ದೀನಿ ಅಂತ ಫೋನ್ ಮಾಡಿದರು. ಹೊರಗಡೆ ಅಲ್ಲೇ ಬಾಳೆಕಾಯಿ ಬಜ್ಜಿ ತಿನ್ನೋಣ ಅಂತ ಕೂತ್ಕೊಂಡ್ವಿ ಹೊರಗಡೆ. ಇವ್ರು ನಮ್ಮ ನಾದಿನಿ, ತಮ್ಮನ ಹೆಂಡ್ತಿ. ಈ ಕಡೆ ನಮ್ಮಮ್ಮ ಕೂತಿದ್ರು. ಬಾಳೆಕಾಯಿ ಬಜ್ಜಿ ಹೇಳಿ ಒಂದು 3 ಪ್ಲೇಟ್ ಕೂತ್ಕೊಂಡಿದ್ವಿ. ಇಲ್ಲಿ ಬಾಳೆಕಾಯಿ ಬಜ್ಜಿ, ಟ್ವಿಸ್ಟರು, ಆಮೇಲೆ ಗೋಬಿ ಮಂಚೂರಿ, ಪಾನಿಪುರಿ, ಗೋಬಿ, ಫ್ರೈಡ್ ರೈಸು ಎಲ್ಲ ಇತ್ತು ಸ್ನೇಹಿತರೆ. ಚೆನ್ನಾಗಿದ್ದು. ಮೆಣಸಿನ್ಕಾಯಿ ಎಲ್ಲ ನೋಡಿ ಬಾಳೆಕಾಯಿ ಬಜ್ಜಿ ಹೇಳಿದ್ವಿ, ಫ್ರೈ ಮಾಡ್ತಾ ಇದ್ದಾರೆ. ಅಲ್ಲಿ ಒಂದು ವಿಡಿಯೋ ಮಾಡ್ಕೊಂಡ್ವಿ ಸಣ್ಣದಾಗಿ. ಚೆನ್ನಾಗಿದ್ವು ತಿಂಡಿ ಐಟಮ್ಸ್ಗಳು. ಬಾಳೆಕಾಯಿ ಬಜ್ಜಿ ಅಂದರೆ ನನ್ನ ಮಗನಿಗೆ ತುಂಬ ಇಷ್ಟ. ಮತ್ತು ಅವನು ಫೋನ್ ಮಾಡಿ ಕರೆದ್ವಿ ಬಾರಪ್ಪ ಅಂತ. ಆಮೇಲೆ ಅವರು ಬಂದರು, ನಮ್ಮ ಅಕ್ಕನ ಮಗ ನನ್ನ ಮಗ ಇಬ್ಬರು ಬಂದರು. ನನ್ನ ಅಳಿಯ ಅದನ್ನು ಕೊಡಿಸು ಇದನ್ನು ಕೊಡಿಸು ಅಂತ ಹೇಳ್ತಾ ಇದ್ದರು. ನನ್ನ ಅಳಿಯನೂ ಬಂದು ನಮ್ಮ ತಮ್ಮ ಕರ್ಕೊಂಬಂದರು. ನೋಡಿರಿ ಮಾಡ್ತಾ ಇದ್ದಾರೆ. ಆಮೇಲೆ ಆಲೂಗಡ್ಡೆ ಬೋಂಡನೂ ಇದ್ದವು. ಆಲೂಗಡ್ಡೆ ಬೋಂಡ ಆಮೇಲೆ ಒಂದೆರಡು ಪ್ಲೇಟ್ ತೊಗೊಂಡು ತಿಂದ್ವಿ, ಚೆನ್ನಾಗಿತ್ತು ಸ್ನೇಹಿತರೆ. ಅಷ್ಟರಲ್ಲಿ ಕತ್ಲಾಗಿ ಬಂತು. ಕತ್ಲಾದ ಮೇಲೆ ಲೈಟಿಂಗ್ಸ್ ಎಲ್ಲ ಹಾಕಿದರು, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಹೊರಗಡೆ ಲೈಟಿಂಗ್ಸ್ಗಳು. ಆಮೇಲೆ ಇವತ್ತಿನ ಲಾಗು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಇವನು ನನ್ನ ಅಳಿಯ. ಕೂತ್ಕೊಂಡಿದ್ವಿ ನಾನು, ನನ್ನ ಅಳಿಯ. ನನ್ನ ಮಗ ಸುಮ್ಮನಿರಲಿಲ್ಲ, ಕೀಟ್ಲೆ ಮಾಡ್ತಾ ಇದ್ದ. ಅವರಿಬ್ಬರದು ಭಾರಿ ಕೀಟ್ಲೆಗಳು, ಅಳಿಯ ಮಾವಂದು. ನೋಡಿ ಸ್ನೇಹಿತರೆ, ಲೈಟಿಂಗ್ಸ್ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ. ನೈಟ್ ಆದಮೇಲೆ ಲೈಟಿಂಗ್ಸ್ಗಳು ಹಾಕಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಹೊರಗಡೆ ಎಲ್ಲ. ಆಮೇಲೆ ಜನ ಬರ್ತಾ ಇದ್ದರು, ಜಾಸ್ತಿ ಆದರು ಬರ್ತಾ ಬರ್ತಾ. ಆಮೇಲೆ ನಾವು ಎಲ್ಲ ತಿಂದು ಮುಗಿಸಿ ಒಂದು ಕಪ್ ಕಬ್ಬಿನ ಹಾಲು ಕುಡಿದು ಹೊರಟ್ವಿ ಮನೆ ಕಡೆಗೆ. ಅಲ್ಲಿ ಅಂದರೆ ನಮ್ಮ ಬ್ರದರ್ ಬಿಟ್ಟು ಹೋದರು ಬಸ್ಸಿಗೆ ಬನ್ನಿ ಅಂತ. ಅಂದರೆ ನಾವು ಸಿಟಿ ಬಸ್ಸಿಗೆ ಹೋದ್ವಿ. ನಾವು ಸಿಟಿ ಬಸ್ಸಿಗೆ ನಮ್ಮಮ್ಮರ ಮನೆ ಹತ್ರನೇ ನಿಲ್ಲಿಸೋದು ಸಿಟಿ ಬಸ್ಗಳು. ಹಂಗಾಗಿ ನಾವು ಜಾಸ್ತಿ ಬಸ್ಸಲ್ಲಿ ಓಡಾಡೋದು ಸಿಟಿ ಬಸ್ಸಲ್ಲಿ. ಈ ಸೀದಾ ರೈಲ್ವೆ ಸ್ಟೇಷನ್ ಹತ್ರ ಹೋದರೆ ಅಲ್ಲಿಂದ ಸಿಟಿ ಬಸ್ಸಿಗೆ ಹೋಗ್ತೀವಿ. ನಮ್ಮ ತಮ್ಮ ಬಿಟ್ಟು ಹೋದರು, ಬನ್ನಿ ನೀವು ಹಿಂದ್ಗಡೆ ಅಂತ.
ನೋಡಿ ಸ್ನೇಹಿತರೆ, ಸಿಟಿ ಬಸ್ ನಿಲ್ದಾಣ ಇದು. ಅಲ್ಲಿ ಕೂತ್ಕೊಂಡಿದ್ದೀವಿ ಬಸ್ಗಳಿಗೆ ಕಾಯ್ಕೊಂತ. ಆಮೇಲೆ ಬಸ್ ಬಂತು. ನಾನು ನನ್ನ ಅಳಿಯ ಹಿಂದೆ ಕೂತಿದ್ವಿ, ನಮ್ಮಮ್ಮ ಅವರೆಲ್ಲ ಮುಂದೆ ಕೂತಿದ್ರು. ಸಿಗೋಣ ಮುಂದಿನ ಲಾಗಲ್ಲಿ ಸ್ನೇಹಿತರೆ, ಧನ್ಯವಾದಗಳು.